ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ನಾನು ಡಿಫ್ರೆಂಟ್ ಆಗಿರುವ ಒಂದು ಚಪಾತಿ ರೆಸಿಪಿ ಮಾಡಿ ತೋರ್ಸಾದೇನಿ. ಇದನ್ನ ಬ್ರೇಕ್ಫಾಸ್ಟ್ಗಾದ್ರೂ ಭೀ ಮಾಡ್ಕೋಬಹುದು ಮತ್ತು ಲಂಚ್ ಬಾಕ್ಸ್ಗಾದ್ರೂ ಭೀ ಮಾಡ್ಕೋಬಹುದು. ಇದನ್ನ ನಾವು ಹೆಸರು ಕಾಳು ಯೂಸ್ ಮಾಡಿ ಮಾಡೋದ್ರಿಂದ ಹೆಲ್ದಿಯಾಗಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ. ಹೆಸರು ಕಾಳು ಚಪಾತಿ ಮಾಡ್ಕೊಳಕ ಮೊದಲು ನಾವು ಹೆಸರು ಕಾಳ ನೆನೆ ಹಾಕೋಬೇಕು. ನಾ ಇಲ್ಲಿ 1 ಕಪ್ ಆಗುವಷ್ಟು ಹೆಸರು ಕಾಳು ತಗೊಂಡೇನು. ಇವತ್ನ ಒಂದೆರಡ್ ಸಲ ತೊಳೆದ ನೆನೆ ಇಟ್ಕೋಬೇಕು. ಇವತ್ತು ನೀರ್ ತೆಗಿತೇನೆ ಈಗ. ನೀರ್ ತೆಗದ್ದೇನು, ಇದ್ರಾಗ ನೀರ್ ಹಾಕಿ ನೆನ್ಸ್ಕೋಬೇಕು ನಾವ. ಈಗ ಇವತ್ತ ನಾನು ರಾತ್ರಿ ನೆನೆ ಹಾಕೋದೇನು, ನಾಳೆ ಹರಿವತ್ತೆದ್ ನಾವ ಚಪಾತಿ ಮಾಡ್ಕೊಳ್ಳೋನು. ಮುಚ್ಚಿಡ್ತೇನೆ ನಾ ಇದನ್ನ. ರಾತ್ರಿ ನಾವ್ ಹೆಸರು ಕಾಳು ನೆನೆ ಹಾಕಿದ್ದಲ್ಲ, ನೆನೆದಾವ ಈಗ. ಈಗ ಹೆಸರು ಕಾಳ ನಾವ ರುಬ್ಕೋಬೇಕು. ಇಲ್ಲೊಂದ್ ನಾನು ಮಿಕ್ಸಿ ಜಾರ್ ತಗೊಂಡೇನು, ಇದ್ರಾಗ ಈ ಹೆಸರು ಕಾಳು ಹಾಕ್ತೇನು. ಹೆಸರುಕಾಳು ತಕ್ಕೊಂದೇನು ನಾನು. ಇಲ್ಲಿ ಒಂದ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನಿ, ಇದನ್ನ ಮಿಕ್ಸ್ ಮಾಡ್ತಾನು. ಒಂದ್ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಒಂದ್ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡೇನು, ಅದನ್ನು ಹಾಕ್ತಾನು. ನಾ ಇಲ್ಲಿ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕದೇನು. ಖಾರಕ್ಕೆ ನಿಮಗೆ ಎಷ್ಟು ಬೇಕು ನೋಡಿ ಹಾಕೋಬಹುದು. ಒಂದ್ ಸ್ವಲ್ಪ ಜೀರಿಗೆ. ಈಗ ಇದನ್ನ ನಾವ ಸಣ್ಣ ಮಾಡ್ಕೋಬೇಕು. ಇದನ್ನ ನಾನು ಪೂರಾ ಪೇಸ್ಟ್ ಆಗಿ ರುಬ್ಕೊಂಡೇನು. ಇದ್ರಾಗ ಏನ್ ನೀರ್ ಹಾಕೊಳಕ್ ಹೋಗ್ಬ್ಯಾಡ್ರಿ. ಸಣ್ಣ ಆಗ್ಲಿಲ್ಲ ಅಂದ್ರ ಆಗ ಒಂದ್ ಚಮಚ ಆಗುವಷ್ಟ್ ನೀರ್ ಹಾಕೊಂಡ ಸಣ್ಣ ಮಾಡ್ಕೋರಿ ನೀವ. ಇದನ್ನ ಈಗ ಒಂದ್ ಬೌಲಿಗೆ ತಕ್ಕೋತೇನು. ಇದನ್ನ ತಕೊಂಡೆ ನಾನು. ಇದ್ರಾಗ ಒಂದ್ ಸ್ವಲ್ಪ ಅಜ್ವಾಯಿನ್ ಹಾಕ್ತಾನು. ಅಜ್ವಾಯಿನ್ ಹಾಕೋದ್ರಿಂದ ಡೈಜೆಷನ್ ಚಲೋ ಆಗ್ತತಿ ಮತ್ತ ಚಪಾತಿದ ಟೇಸ್ಟ್ ಬಿ ಚಲೋ ಬರ್ತತಿ. ಉಪ್ಪ, ಒಂದ್ ಸ್ವಲ್ಪ ಅರ್ಶಿನ ಪುಡಿ, ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪ. ಈಗ ಇದ್ರಾಗ ಗೋಧಿ ಹಿಟ್ಟು ಹಾಕೋಬೇಕು. 1 ಕಪ್ ಗೋಧಿ ಹಿಟ್ಟು ಹಾಕ್ತಾನ ನಾನು. ಇದನ್ನ ನಾವೀಗ ಕಲ್ಸ್ಕೋಬೇಕು. ಇದನ್ನ ಕಲ್ಸಾಕ ನಮ್ಗೆ ಎಷ್ಟ್ ಬೇಕಲ್ಲ ಗೋಧಿ ಇಷ್ಟ ಅಟ್ಟ ನೋಡಿ ಹಾಕೋಬಹುದು. ನಾ ಇಲ್ಲಿ ಮತ್ತೊಂದ್ ಸ್ವಲ್ಪ ಗೋಧಿ ಹಿಟ್ಟು ಹಾಕದನು. ಇದನ್ನ ನಾನು ನಾದ್ಕೊಂಡೇನು. ಮ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಚ್ಚ್ರಿ ಇದಕ್ಕ. ಎಣ್ಣೆ ಹಚ್ಚಿ ಒಂದ್ 10 ನಿಮಿಷ ನೆನ್ಯಾಕ್ ಬಿಡುನು ಇದನ್ನ ನಾವ. ಹಿಟ್ ನಾದಿಟ್ಟ ಒಂದ್ 10 ನಿಮಿಷ ಆತು. ಈಗ ನಾವ ಚಪಾತಿ ಮಾಡ್ಕೊಳ್ಳೋನು. ಹಿಟ್ ನಾದಿಡನ ಎಷ್ಟ್ ಸಾಫ್ಟ್ ಆಗಿ ಆಗೈತಿ ನೋಡ್ರಿ.
ನಾವ ಚಪಾತಿ ಮಾಡಾಕ ಎಷ್ಟ್ ದೊಡ್ಡದ್ ಬೇಕಲ್ಲ ಅಷ್ಟ ಉಳ್ಳಿ ಮಾಡ್ಕೊಳ್ಳೋನು. ಇದನ್ನ ಒಂದ್ ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಲಡ್ಸ್ಕೋಬೇಕು. ಇದನ್ನ ನಾವು ನಾರ್ಮಲ್ ಚಪಾತಿ ಲಡ್ಸ್ಕೋತೇವಲ್ಲ ಆ ತರ ಲಡ್ಸ್ಕೋಬೇಕು. ನಾ ಇವತ್ನ ಭಾಳ ದೊಡ್ಡ ಮಾಡ್ಕೊಳಂಗಿಲ್ಲ, ಇಷ್ಟ ಸಾಕು. ಇಲ್ಲ ತವೆ ಕಾಯಕಿಟ್ಟಿದನು, ಇದನ್ನೀಗ ಬೇಯಿಸ್ಕೊಳ್ಳೋನು. ಇದ್ ನೋಡ್ರಿ, ಇಷ್ಟು ತೆಳುವಾಗಿ ಲಡ್ಸ್ಕೊಂಡೆ ನಾನು. ತವೆನೂ ಕಾದೈತಿ, ಈಗ ಲಡ್ಸ್ಕೊಂಡೆಲ್ಲ ಇದನ್ನ ಹಾಕ್ತೇನೆ ನಾನು. ನೀವು ಬೇಕಂದ್ರೆ ಇನ್ನ ದೊಡ್ಡ ಬಿ ಮಾಡ್ಕೋಬಹುದು. ತಿರ್ಸಾಕೋನು. ಮ್ಯಾಗ ಒಂದ್ ಸ್ವಲ್ಪ ಎಣ್ಣೆ ಹಚ್ಚ್ರಿ. ಎಣ್ಣೆ ಹಚ್ಚಿ ಎರಡು ಸೈಡ್ ಚಲೋದಂಗ ತಿರ್ಸಿ ಬೇಯಿಸ್ಕೋಬೇಕು. ಈ ಸೈಡ್ ಎಣ್ಣೆ ಹಚ್ತಾನು. ಇದನ್ನ ನೀವು ಮೀಡಿಯಂ ಉರಿಯಲ್ಲಿ ಇಟ್ಟ ಚಲೋದಂಗ ಬೇಯಿಸ್ಕೋಬೇಕು. ಯಾಕಂದ್ರ ನಾವು ಹೆಸರು ಕಾಳು ಹಾಕಿ ಮಾಡಿಕೊಂಡಿರ್ತೇವಲ್ಲ, ಹೆಸರು ಕಾಳು ಜಲ್ದಿ ಆಗಿ ಬೇಯುದಿಲ್ಲ. ಕಲರ್ ಏನ್ ಮಸ್ತಾಗಿ ಕಾಣತೈತ್ ನೋಡ್ರಿ. ಇದ್ ನೋಡ್ರಿ, ಎರಡು ಕಡೆ ಚಲೋದಂಗ ಬೇದೈತಿ, ಏನ್ ಮಸ್ತಾಗಿ ಬಂದೈತಿ ನೋಡ್ರಿ. ತಕೋತೇನ್ ನಾನ. ಉಳಿದ ಚಪಾತಿ ಬಿ ಇದೇ ತರ ಮಾಡ್ಕೋತಾನು. ನೋಡಿದ್ರೆಲ್ಲ hesarukalu chapathi ಹೇಗ್ ಮಾಡ್ಕೊಳ್ಳೋದಂತ. ಇದ್ರ ಜೊತೆ ಹಚ್ಕೊಳಕ್ ನಿಮಗ ಯಾವ್ದು ಪಲ್ಯನೂ ಬೇಕಂತಿಲ್ಲ. ಮೊಸರ ಮತ್ ಉಪ್ಪಿನಕಾಯಿ ಅಷ್ಟ್ ಇದ್ರೆ ಸಾಕು, ಅಗ್ದಿ ಮಸ್ತ್ ಆಗಿರ್ತೈತಿ. ಯಾಕಂದ್ರ ನಾವ್ ಹಸಿಮೆಣಸಿಕಾಯಿ, ಈರುಳ್ಳಿ, ಕ್ಯಾರೆಟ್ ಎಲ್ಲಾ ಹಾಕಿ ಮಾಡ್ಕೊಳ್ಳೋದ್ರಿಂದ ಇದ್ರ ಜೊತೆ ಯಾವ್ದು ಪಲ್ಯದ ಅವಶ್ಯಕತೆ ಇಲ್ಲ ನಮಗ. ನೀವು ಮಕ್ಳಿಗೆ ಟಿಫಿನ್ ಬಾಕ್ಸ್ ಅದು ಕೊಡಾತಿದ್ರಿ ಅಂದ್ರ ಚಪಾತಿ ಮತ್ತು ಉಪ್ಪಿನಕಾಯಿ ಅಷ್ಟ ಹಾಕಿ ಬಿ ಕೊಡ್ಬೋದು. ಇವತ್ತಿನ ವಿಡಿಯೋ ನಿಮಗ ಇಷ್ಟ ಆಗೈತೆ ಅಂತ ತಿಳ್ಕೊಂಡೀನಿ. ಇಷ್ಟ ಆಗೈತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.